ಪ್ರತಿಭಾ ಕಾರಂಜಿ ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆ. ಭಕ್ತರಹಳ್ಳಿ ಕ್ಲಸ್ಟರ್ ಮಟ್ಟದ ಕಾರ್ಯಕ್ರಮ ಯಶಸ್ವಿ. ಸಿಆರ್ಪಿ ಸರಿತಾ. ಶಿಡ್ಲಘಟ್ಟ. ಪ್ರತಿಯೊಂದು ಮಗು ಅನನ್ಯ, ಪ್ರತಿಯೊಂದು ಮಗುವಿನಲ್ಲೂ ಒಂದೊಂದು ಪ್ರತಿಭೆ ಇದ್ದು ಅದನ್ನು ಹೊರತೆಗೆಯಲು ಪ್ರತಿಭಾ ಕಾರಂಜಿಯು ಉತ್ತಮ ವೇದಿಕೆಯಾಗಿದೆ ಅಂತ ಸಿಆರ್ಪಿ ಸರಿತಾ ಅವರು ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಭಕ್ತರಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕ್ಲಸ್ಟರ್ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ಮಕ್ಕಳನ್ನು ತಾಲೂಕು ಮಟ್ಟಕ್ಕೆ ಕಳುಹಿಸುವ ವ್ಯವಸ್ಥೆ ಇದೆ ಅಂತ ತಿಳಿಸಿದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಸಮನ್ವಯ ಅಧಿಕಾರಿ ಪ್ರಸನ್ನಕುಮಾರ್ ಅವರು, ಪ್ರತಿಭೆಯು ಪ್ರತಿಯೊಬ್ಬರಲ್ಲೂ ಇರ್ತದೆ, ಆದರೆ ಕ್ಲಸ್ಟರ್ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಆ ಕಲೆಯನ್ನು ಪ್ರೋತ್ಸಾಹಿಸಲು ಮತ್ತು ಕಳುಹಿಸಲು ಪ್ರತಿಭಾ ಕಾರಂಜಿ ಅನುಕೂಲವಾಗಲಿದೆ ಅಂತ ತಿಳಿಸಿದರು. ಭಕ್ತರಹಳ್ಳಿ ಕ್ಲಸ್ಟರ್ನ ಮಕ್ಕಳು ರಾಜ್ಯ ಮಟ್ಟದವರೆಗೂ ಆಯ್ಕೆಯಾಗಿ ಯಶಸ್ಸನ್ನು ಕಾಣಲಿ ಅಂತ ಅವರು ಶುಭ ಹಾರೈಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಪರಿಸರ ಕಾಳಜಿಯ ಸಂಕೇತವಾಗಿ ಸಾಲುಮರದ ತಿಮ್ಮಕ್ಕ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗಿಡಕ್ಕೆ ನೀರನ್ನು ಹಾಕುವ ಮೂಲಕ ಶ್ರದ್ಧಾಂಜಲಿ ಕೋರಲಾಯಿತು. ನಂತರ ಮಾತನಾಡಿದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಚಿದಾನಂದ ಮೂರ್ತಿ, ಮಕ್ಕಳಲ್ಲಿರುವ ಸೂಕ್ತ ಪ್ರತಿಭೆಯನ್ನು ಹೊರತೆಗೆಯಲು ಪ್ರತಿಭಾ ಕಾರಂಜಿಯು ಒಂದು ವಿಶೇಷವಾದ ವೇದಿಕೆಯಾಗಿದೆ. ಸರ್ಕಾರದ ಈ ಕಾರ್ಯಕ್ರಮ ಬಹಳ ಶ್ಲಾಘನೀಯವಾಗಿದ್ದು, ಇದು ಪಠ್ಯ ಚಟುವಟಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ ಎಂದರು. ಪ್ರತಿಭಾ ಕಾರಂಜಿಯಲ್ಲಿ ಕ್ಲಸ್ಟರ್ ಮಟ್ಟದ ಹದಿನಾಲ್ಕು ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಮಕ್ಕಳು ವಿವಿಧ ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಭಾಗವಹಿಸಿದರು. ವಿಜೇತ ಮಕ್ಕಳಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳಿಗನುಗುಣವಾಗಿ ಪ್ರಮಾಣಪತ್ರ ಹಾಗೂ ಬಹುಮಾನಗಳನ್ನು ವಿತರಿಸುವ ಮೂಲಕ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಐಇಆರ್ಟಿ ಜಗದೀಶ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಶ್ವಿನಿ ರಾಮಮೂರ್ತಿ, ಉಪಾಧ್ಯಕ್ಷ ಮಂಜುನಾಥ್, ಸದಸ್ಯ ಸದಸ್ಯರಾದ ಸುಷ್ಮಾ ಮಂಜುನಾಥ್, ಗ್ರಾಮ ಪಂಚಾಯಿತಿ ಪಿಡಿಒ ಅಂಜನ್ ಕುಮಾರ್, ಕಾರ್ಯದರ್ಶಿ ರಮೇಶ್, ಎಂಪಿಸಿಎಸ್ ಉಪಾಧ್ಯಕ್ಷ ದೇವರಾಜ್, ಹಾಪ್ಕಾಮ್ಸ್ ಮಾಜಿ ಅಧ್ಯಕ್ಷರಾದ ಮುನೇಗೌಡ, ಕೆಪಿಸಿಸಿ ಜಿಲ್ಲಾ ಮಾಧ್ಯಮ ವಕ್ತಾರ ವಿಶ್ವನಾಥ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕಿ ವಸಂತ, ಶಾಲಾ ಮುಖ್ಯ ಶಿಕ್ಷಕರಾದ ಕೇಶವಮೂರ್ತಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಂದರಾಚಾರಿ, ಸದಸ್ಯರಾದ ಸುಮಾ, ಕರ್ನಾಟಕ ನೌಕರರ ಸಂಘದ ಉಪಾಧ್ಯಕ್ಷರಾದ ಮಂಜುನಾಥ್, ಕಾರ್ಯದರ್ಶಿಗಳಾದ ಕೆಂಪೇಗೌಡ, ಮಳಮಾಚನಹಳ್ಳಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಮೋಹಿಮಾ ಬೇಗಂ, ಪ್ರಾಥಮಿಕ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕಿ ಅಹಲ್ಯ ಮೇಡಂ ಸೇರಿದಂತೆ ಕ್ಲಸ್ಟರ್ ಮಟ್ಟದ ಎಲ್ಲ ಶಿಕ್ಷಕರು, ಮಕ್ಕಳು, ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಪ್ರತಿಭೆಗಳನ್ನ ಅನಾವರಣ ಮಾಡ್ತಾ ಇದ್ರು. ಅದು ಸೀಮಿತವಾಗಿ ಆ ಶಾಲಾ ಮಟ್ಟಕ್ಕೆ ಇರ್ತಾ ಇತ್ತು. ಆದ್ರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಮತ್ತು ನಮ್ಮ ನಾಡಿನಲ್ಲಿ ಇರ್ತಕ್ಕಂಥ ಈ ಕಲೆಯನ್ನ ಪ್ರೋತ್ಸಾಹಿಸಲಿಕ್ಕೆ ಮತ್ತು ಅದರಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಹೊರತೆಗೆಯಲಿಕ್ಕೆ ಎರಡ್ ಸಾವಿರದ ಐದರಿಂದ ನಮ್ಮ ಕರ್ನಾಟಕ ಘನ ಸರ್ಕಾರ ಪ್ರತಿಭಾ ಕಾರಂಜಿ ಅಂತಕ್ಕಂಥ ಈ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು ನಮ್ ನಮಗೂ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೆ ಆಗಿದೆ.
ಸೊ ಆ ನಿಟ್ಟಿನಲ್ಲಿ ಎರಡ್ ಸಾವಿರದ ಐದರಿಂದ ಕ್ಲಸ್ಟರ್ ಹಂತದಿಂದ ಹಿಡಿದು ರಾಜ್ಯ ಮಟ್ಟದವರೆಗೆ ಮಕ್ಕಳಲ್ಲಿ ಇರ್ತಕ್ಕಂಥ ಉತ್ತಮವಾದ ಪ್ರತಿಭೆ ಎಲ್ಲರಲ್ಲೂ ಇರ್ತದೆ. ಅದರಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರತಿಭೆಗಳನ್ನ ಹೊರತೆಗೆದು ಕ್ಲಸ್ಟರ್ ಮಟ್ಟದಿಂದ ತಾಲೂಕು ಹಂತ, ತಾಲೂಕು ಹಂತದಿಂದ ಜಿಲ್ಲಾ ಹಂತ, ಜಿಲ್ಲಾ ಹಂತದಿಂದ ರಾಜ್ಯ ಹಂತದವರೆಗೆ ಆ ಕಳಿಸ್ಕೊಡ್ತಕ್ಕಂಥ ಮತ್ತು ಆ ಕಲೆಯನ್ನು ಪ್ರೋತ್ಸಾಹಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ವರ್ಷದ ಈ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಹಂತಗಳಲ್ಲಿ ಈಗಾಗಲೇ ಇಷ್ಟೊತ್ತು ಮುಗಿಬೇಕಾಗಿತ್ತು. ಆ, ವಿವಿಧ ಕಾರಣಗಳಿಂದ ಸ್ವಲ್ಪ ತಡವಾಗಿ ಆರಂಭ ಆಗಿದೆ. ಸೊ ಆ ದೃಷ್ಟಿನಲ್ಲಿ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಸುಮಾರು ಕ್ಲಸ್ಟರ್ಗಳಲ್ಲಿ ಮುಗಿತಾ ಬಂದಿದೆ. ಇನ್ನು ಕೆಲವು ಕ್ಲಸ್ಟರ್ಗಳ ಹಂತದಲ್ಲಿ ಮುಗಿಬೇಕಾಗಿದೆ. ಸೊ ಇದರ ನಂತರ ತೀರ್ಪುಗಾರರು ಈ ದಿನ ಅತ್ಯುತ್ತಮವಾಗಿರ್ತಕ್ಕಂಥ ತೀರ್ಪನ್ನ ನೀಡಿ ಉತ್ತಮ ಪ್ರತಿಭೆಗಳನ್ನ ಆಯ್ಕೆ ಮಾಡಿದ್ದೀರಾ ಅಂತ ಭಾವಿಸ್ತಾ, ಈ ಮಕ್ಕಳು ಮುಂದಿನ ಹಂತದಲ್ಲಿ ತಾಲೂಕು ಹಂತದಿಂದ ಜಿಲ್ಲಾ ಹಂತ, ಜಿಲ್ಲಾ ಹಂತದಿಂದ ರಾಜ್ಯ ಮಟ್ಟಕ್ಕೂ ಆಯ್ಕೆ ಆಗಲಿ ಮತ್ತು ಆ ನಿಟ್ಟಿನಲ್ಲಿ ಅವರು ಇನ್ನು ಇಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ದೋಷಗಳನ್ನ ಸರಿಪಡಿಸಿಕೊಂಡು ಇನ್ನು ಉತ್ತಮವಾಗಿರ್ತಕ್ಕಂಥ ಪ್ರತಿಭೆಯನ್ನ ಅಲ್ಲಿ ಅನಾವರಣಗೊಳಿಸಿ ರಾಜ್ಯ ಮಟ್ಟದಲ್ಲೂ ಈ ಮಕ್ಕಳಲ್ಲಿ ಕ್ಲಸ್ಟರ್ನ ವಿದ್ಯಾರ್ಥಿಗಳ ಪ್ರತಿಭೆ ಹೊರಹೊಮ್ಮಲಿ ಅಂತ ಹಾರೈಸ್ತಾ ಈ ಸಮಾರಂಭಕ್ಕೆ ನನ್ನ.
ಅದು ಸೋಲು ಗೆಲುವಿನ ಆಟ ಅಲ್ಲ, ಪ್ರತಿಯೊಂದು ಮಗುವಿನಲ್ಲೂ ಪ್ರತಿಭೆ ಇರುತ್ತೆ. ಸೊ ಆ ಮಗುವಿನಲ್ಲಿರುವ ಪ್ರತಿಭೆಯನ್ನ, ಕ್ರಿಯಾಶೀಲತೆಯನ್ನ, ಸೃಜನಶೀಲತೆಯನ್ನ ಹೊರಗೆ ತೆಗೆಯುವಂತಹ ಇಲಾಖೆಯ ಅತ್ಯುತ್ತಮ ಕಾರ್ಯಕ್ರಮ ಈ ಪ್ರತಿಭಾ ಕಾರಂಜಿ ಆಗಿದೆ ಎನ್ನುವುದನ್ನ ಪ್ರಾಸ್ತಾವಿಕ ನುಡಿಗಳ ಮೂಲಕ.
ಮಕ್ಕಳಲ್ಲಿ ಕ್ಲಸ್ಟರ್ ಮಟ್ಟದಲ್ಲಿ ಒಂದು ಪ್ರತಿಭಾ ಕಾರಂಜಿಯನ್ನ ಏರ್ಪಡಿಸ್ತಾನೆ ಬರ್ತಿದ್ದಿರ್ತಾರೆ. ಈ ನಿಟ್ಟಿನಲ್ಲಿ ನಾನು ನೋಡ್ತಾನೆ ಇದ್ದೀನಿ, ಮಕ್ಕಳಲ್ಲಿ ಇರ್ತಕ್ಕಂಥ ಸೂಕ್ತ ಪ್ರತಿಭೆಗಳನ್ನ ಹೊರತರಲಿಕ್ಕೆ ಒಂದು ವಿಶೇಷವಾದಂತ ವೇದಿಕೆ ಪ್ರತಿಭಾ ಕಾರಂಜಿ ಅಂತ ನಾನಾದ್ರೂ ಭಾವಿಸಿರ್ತೇನೆ. ವಿಶೇಷವಾಗಿ ಮಕ್ಕಳಿಗೆ ಹಲವಾರು ರೀತಿಯ ಒಂದು ಏನೆಲ್ಲ ಅವರಲ್ಲಿ ಇರ್ತಕ್ಕಂಥ ಕೌಶಲ್ಯಗಳಿರ್ಬೋದು, ಆಟ ಆಟಗಳಿರ್ಬೋದು, ಮತ್ತೆ ಏನಾಗುತ್ತೆ ಕ್ರೀಡೆಗಳಿರ್ಬೋದು, ಇದನ್ನೆಲ್ಲ ಗಮನಿಸಿ ಇಂಥ ವೇದಿಕೆ ಮುಖಾಂತರ ಒಂದು ಅವರಿಗೆ ಆ ಅಣಿ ಮಾಡಿಕೊಟ್ಟು ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಹೊರತರ್ತಾ ಇದ್ದಾರೆ. ನಿಜವಾಗ್ಲೂ ಇವತ್ತು ಒಂದು ಸರ್ಕಾರದ ಒಂದು ಆ, ಕಾರ್ಯಕ್ರಮ ಶ್ಲಾಘನೀಯವಾಗಿದೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಇವತ್ತಿಲ್ಲಿ ಆಯ್ಕೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ತಾಲೂಕು ಮಟ್ಟಕ್ಕಿರ್ಬೋದು, ಜಿಲ್ಲಾ ಮಟ್ಟಕ್ಕಿರ್ಬೋದು, ರಾಜ್ಯ ಮಟ್ಟಕ್ಕೆ ನೀವೆಲ್ಲ ಆಯ್ಕೆ ಆಗ್ತೀರಿ. ಮುಂದಿನ ದಿನಗಳಲ್ಲಿ ನೀವು ವಿದ್ಯೆ ಜೊತೆಗೆ ಹಲವಾರು ರೀತಿಯಲ್ಲಿ ನಿಮ್ಮ ತಂದೆ ತಾಯಿಗೆ ಹೆಸರು ಮಾಡ್ ಹೆಸರು ಗಳಿಸ್ಲಿಕ್ಕೆ ನೀವು ಮಕ್ಕಳು ಅವರ ಆಸ್ತಿ ತಂದೆ ತಾಯಿಗಳಿಗೆ ನೀವು ಏನೆಲ್ಲ ಸಾಧನೆ ಮಾಡ್ತೀರಾ ಅದನ್ನ ತಂದೆ ತಾಯಿಗಳು ನೋಡ್ತಾ ಇರ್ತಾರೆ ಪ್ರತಿ ದಿವಸ. ನನ್ ಮಗ ಡಾಕ್ಟರ್ ಆದ್ನ, ಇಂಜಿನಿಯರ್ ಆದ್ನ, ಅಥವಾ ಕ್ರೀಡೆಯಲ್ಲಿ ಮುಂದೆ ಬಂದ ಎಲ್ಲ ಎಲ್ಲ ನಿಟ್ಟಿನಲ್ಲಿ ಅವರು ಪ್ರತಿ ದಿವಸ ನಿಮ್ಮ ಮ- ತಮ್ಮ ಮಕ್ಕಳನ್ನ ಅವರು ಕಾದ್ ಮಾಡ್ತಾ ಇರ್ತಾರೆ. ನಿಜಕ್ಕೂ ನೀವು ತಂದೆಗೆ ತಾಯಿಗೆ ಒಂದು ಪ್ರೀತಿ ಪಾತ್ರರಾಗಿ ನೀವು ನಿಮ್ಮ ಶಾಲೆಯ ಆ, ಒಂದು ಶಿಕ್ಷಕರಿಗೂ ಸಹ ನೀವು ಗೌರವ ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸಾಧನೆ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ. ಸಚಿನ್ ತೆಂಡೂಲ್ಕರ್ ಅವರ ಹೆಸರನ್ನೇ ಕ್ರಿಕೆಟ್ ಅಂತಾರೆ. ಈ ಇತ್ತೀಚೆಗೆ ಆ, ಏನಪ್ಪಾ ಅಂದ್ರೆ ಈ ಮಕ್ಕಳ ಆರ್ ಸಿ ಬಿ ಟೀಮ್ ನಾಯಕರಾದಂತಹ ನಮ್ಮ ವಿರಾಟ್ ಕೊಹ್ಲಿ ಹೆಸರು ಅಂತಾರೆ. ಈ ನಿಟ್ಟಿನಲ್ಲಿ ನೀವು ಮಕ್ಕಳು ನಿಮ್ಮಲ್ಲಿ ಹಲವಾರು ರೀತಿಯ ಕ್ರೀಡೆಗಳನ್ನು ನೀವು ವಿದ್ಯೆ ಜೊತೆಗೆ ಕ್ರೀಡೆಗಳನ್ನು ಮತ್ತೆ ಒಂದು ಸ್ಪರ್ಧೆಗಳನ್ನು ಸಹ ಭಾಗವಹಿಸಿ ನೀವು ನಿಮ್ಮ ಜೀವನದಲ್ಲಿ ಮೇಲಿನ ಮೇಲಿನ ಮಟ್ಟಕ್ಕೆ ಬನ್ನಿ. ನಿಮ್ಮ ಹೆಸರನ್ನ ನೀವು ಇವತ್ತು ತಾವು ಹೆಸರು ಮಾಡ್ಬೇಕಾದ್ರೆ ಏನಾದ್ರೂ ಗಳಿಸ್ಬೇಕು. ಈ ನಿಟ್ಟಿನಲ್ಲಿ ಇವತ್ತು ರವಿ ಬಂದೇ ಇಲ್ಲ ನಿತ್ಯ. ಇವತ್ತು ಪೇಪರ್ ಆದ್ರೆ ಮಕ್ಕಳಿಗೆ ಪೇಪರ್ ಅಲ್ಲಿ ಪಬ್ಲಿಸಿಟಿ ಬರ್ತದೆ. ಕ್ರೀಡೆಯಲ್ಲಿ ಸಹ ನೀವು ಮುಂದಕ್ಕೆ ಬಂದ್ರೆ ನಿಮ್ಮ ಹೆಸರು ಸಹ ರಾಜ್ಯದಲ್ಲಿ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ಬೋದು, ಭಾರತ ದೇಶದಲ್ಲಿ ಇರ್ಬೋದು, ನಿಮ್ಮ ಹೆಸರು ಚಿರಸ್ಥಾಯಿಯಾಗಿ ಉಳಿಯುತ್ತದೆ. ಈ ನಿಟ್ಟಿನಲ್ಲಿ ಮಕ್ಕಳು ಪ್ರತಿ ದಿವಸ ನೀವು ವಿದ್ಯೆ ಜೊತೆಗೆ ಕ್ರೀಡೆಗಳನ್ನು ಸಹ ನೀವು ಆಹ್ವಾನಿಸ್ಕೊಂಡು ನಿಮ್ಮ ಜೀವನದಲ್ಲಿ ಮುಂದೆ ಬನ್ನಿ ಅಂತ ನಾನು.
ಹಾಗೆ ಮಕ್ಕಳನ್ನು ಒಂದು ಈ ಕಲ್ಲಿನ ಒಂದು ಬಂಡೆಯ ರೀತಿ ತಂದು ಮಕ್ಕಳ ಸ್ಕೂಲ್ ಸೇರಿಸ್ಬೋದು. ಆಗ ಅದನ್ನು ಕೆತ್ತಿ ಕಿತ್ತಿ ಆ, ಒಂದು ಸುಂದರವಾದಂತಹ ಒಂದು.
ಹಾ, ಈ ನಾನು ಕೇಳ್ತಾ ಇರೋದು ಏನ್ ಗೊತ್ತಾ, ಬರ್ದಿದ್ದಾರೆ ಪ್ರಥಮ, ದ್ವಿತೀಯ, ತೃತೀಯ ಅಂತ. ಕುಮಾರ್ ಸರ್ ಕೇಳಿ.
ಅದು ಬಿಳಿ ಹಾಳೆ ಇದ್ದಾಗೆ ಅಂತ ಒಂದು ಹಾಳೆಯಲ್ಲಿ ನಾವು ಯಾವ ರೀತಿ ಕಲಾತ್ಮಕವಾದ ಚಿತ್ರಗಳನ್ನ ಬರಿತೀವಿ ಅನ್ನೋಂಥದ್ದು ಅದು ಶಿಕ್ಷಕರಿಗೆ ಮಾತ್ರ ಗೊತ್ತಿರುತ್ತೆ. ಅಂತ ಶಿಕ್ಷಕರು ಮಕ್ಕಳನ್ನ ಗುರುತಿಸಿ ಅವರ ಒಂದು ಯಾವುದ್ರಲ್ಲಿ ಅವರು ಸ್ಪರ್ಧೆಗಳನ್ನ ಅಳವಡಿಸಿದ್ರೆ ಅವರು ಪ್ರಥಮ ಸ್ಥಾನ ಪಡಿಬೋದು ಅಥವಾ ಅವರನ್ನ ಗುರುತಿಸ್ಕೋಬಹುದು ಅನ್ನುವಂತ ಒಂದು ಚಂದ ಜೊತೆ ತರುವಂತದ್ದು ನಿಜವಾಗ್ಲೂ ನಮ್ಮ ಶಿಕ್ಷಕರಿಗೆ, ನಿಜವಾಗ್ಲೂ ಎಲ್ಲ ಶಿಕ್ಷಕರಿಗೂ ಸಹ ನಾನು ವೈಯಕ್ತಿಕವಾಗಿ ನಾನು ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವ್ರು ಸ್ಥಾನ ಪಡಿತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅವರನ್ನ ಅಚ್ಚುಕಟ್ಟಾಗಿ ಅಣಿಗೊಳಿಸ್ತೀವಿ. ಆದ್ರೆ ಅದಕ್ಕಾಗಿ ತಮಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ, ಮಕ್ಕಳು ಏನು ಪ್ರಥಮ ಸ್ಥಾನ ಪಡಿತಾರೋ ಅವರು ತಾಲೂಕು ಇರುತ್ತೆ. ಇಲ್ಲಿ ಏನ್ ನಾವು ಪ್ರಥಮ ಸ್ಥಾನ ಕೊಟ್ಟಿರ್ತೀರೋ, ದಯವಿಟ್ಟು ಆಯಾ ಶಾಲೆಗಳ ಶಿಕ್ಷಕರು ಇನ್ನಷ್ಟು ಅವರನ್ನ ತರಬೇತಿ ಕೊಟ್ಟು ರಾಜ್ಯ, ಜಿಲ್ಲಾ ಹಂತಕ್ಕೆ, ರಾಜ್ಯ ಹಂತಕ್ಕೆ ಕಳಿಸುವಂತ ಒಂದು ವ್ಯಕ್ತಿತ್ವ ನಮ್ಮೆಲ್ಲ ಶಿಕ್ಷಕರು ಆಗಿರ್ಲಿ ಅಂತ ಹೇಳ್ತಾ ಮಕ್ಕಳಿಗೆಲ್ಲರೂ ಸಹ ಶುಭ.
ಕಾಡಿಲ್ಲ ಅಂದ್ರೆ ಏನಿರೋದಿಲ್ಲ, ಚಿಕ್ಕ ಚಿಕ್ಕ ಬಿಳಿ ಮೊಲ ಅವೆಲ್ಲ. ಅದಕ್ಕೆಲ್ಲ ಏನು ಅವ್ರದ್ದು ಒಂದು ಹೌಸ್ ಏನು, ಮನೆ ಏನು ಅವ್ರದ್ದು? ಅದೇ ಕಾಡೇ ಇಲ್ಲ ಅಂದ್ರೆ ಅದೆಲ್ಲ ಬದುಕುತ್ತಾ? ಓಕೆ, ಇವಾಗ ನೀವು ಎಷ್ಟೊಂದ್ ಸಲ ನೀವು ಕೋತಿಗಳನ್ನೆಲ್ಲ ನೋಡ್ತೀರ. ಮುಂಚೆ ಇಲ್ಲಿ ನಮ್ಗೆ ಮ್ಯಾಂಗೋ ಟ್ರೀಸ್ ಎಲ್ಲ ಇರ್ತಿತ್ತು. ಮ್ಯಾಂಗೋ ಅಂದ್ರೆ ಏನು? ಮಾವಿನ ಹಣ್ಣು, ಸಪೋಟ, ಸೀಬೆಕಾಯಿ ಈ ತರ ಎಲ್ಲ ಮರಗಳಿರ್ತಿತ್ತು. ಕೋತಿಗಳಿಗೆ ಮತ್ತೆ ಅಳಿಲ್ಗೆ ಅವೆಲ್ಲ ಊಟ ಇರ್ತಿತ್ತು. ಇವಾಗ ಯಾರು ಕೋತಿಗೆ ಊಟ ಕೊಡ್ತಾರೆ? ಗೋಕುಲ ಕೃಷ್ಣ, ಗೋಪಾಲ ಕೃಷ್ಣ, ಗೋಕುಲ ಕೃಷ್ಣ.